ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ವೀಕ್ಷಕ ಮಿತ್ರರೆಲ್ಲರಿಗೂ ಕೂಡ ಸ್ವಾಗತ. ಮುತ್ಯಾಲಮ್ಮ ದೇವಿ ಶಿವಾಜಿನಗರದ ಆದಿದೇವತೆ ಅಂತಲೇ ಹೇಳಬಹುದು. ಶಿವಾಜಿನಗರದ ಸೆಪ್ಪಿಂಗ್ಸ್ ರಸ್ತೆಯ ಮುತ್ಯಾಲಮ್ಮ ದೇವಿಯ ರಥೋತ್ಸವ ಬಹಳನೇ ಅದ್ದೂರಿಯಾಗಿ ನಡೆದಿದೆ. ವನಭೋಜನದಿಂದ ಮಹೋತ್ಸವ ಆರಂಭ ಆಗಿದ್ದು ದೀಪೋತ್ಸವ ಕೂಡ ನಡೆದಿದೆ. ಜೊತೆಗೆ ಶಯನೋತ್ಸವದೊಂದಿಗೆ ಈ ಒಂದು ಜಾತ್ರಾ ಮಹೋತ್ಸವ ಮುಕ್ತಾಯಗೊಂಡಿರುವಂಥದ್ದು. ಇನ್ನು ಜಾತ್ರಾ ಮಹೋತ್ಸವದ ಎಲ್ಲೆಡೆಯಲ್ಲಿ ಉಚಿತವಾಗಿ ಅನ್ನದಾನ, ಪ್ರಸಾದ ವಿನಿಯೋಗ, ಹಲವು ರೀತಿಯಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಅಲ್ಲಲ್ಲಿ ನಡೆದಿದೆ. ಕೋಲಾರ, ರಾಮನಗರ, ಚಿಕ್ಕಬಳ್ಳಾಪುರ, ತುಮಕೂರು, ಮೈಸೂರು ಸೇರಿದಂತೆ ರಾಜ್ಯದ ವಿವಿಧ ಕಡೆಗಳಿಂದ ಭಕ್ತರು ಈ ಒಂದು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ರು. ಇನ್ನು ಶಿವಾಜಿನಗರದ ಮುತ್ಯಾಲಮ್ಮ ದೇವಿಯನ್ನ ಪವಾಡ ಸದೃಶ ದೇವತೆ ಅಂತ ಕೂಡ ಕರೀತಾರೆ. ಇಲ್ಲಿ ಸಾಕಷ್ಟು ಸಮಸ್ಯೆಗಳಿಗೂ ಕೂಡ ಪರಿಹಾರಗಳು ಸಿಗುತ್ತೆ ಅನ್ನುವಂಥ ಪ್ರತೀತಿ ಇದೆ. ಪ್ರತಿ ವರ್ಷ ನಡೆಯುವಂತಹ ಶಿವಾಜಿನಗರದ ಮುತ್ಯಾಲಮ್ಮ ದೇವಿಯ ರಥೋತ್ಸವದಲ್ಲಿ ನಮ್ಮ ಮಿತ್ರರ ಮಿತ್ರ ವಾಹಿನಿಯ ತಂಡ ಕೂಡ ಭಾಗಿಯಾಗಿತ್ತು. ಆ ಒಂದು ರಥೋತ್ಸವದ ಪುಟ್ಟದಾದ ಒಂದು ಝಲಕನ್ನ ತೋರಿಸುವಂತಹ ಪ್ರಯತ್ನ ಮಾಡಿದ್ದೇವೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಅಥವಾ ನೀವು ಕೂಡ ಮುತ್ಯಾಲಮ್ಮ ದೇವಿಯ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ರೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಪ್ಪದೆ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.